Share. Good morning, good morning. So voice ಕೇಳ್ತಾ ಇದ್ದಾನ?
Okay, so ನಾವು ಮಾರ್ಕೆಟ್ ಏನಾಗಬಹುದು? ಸೊ ಓಪನಿಂಗ್ ಟ್ರೇಡಲ್ಲಿ ನಮಗೆ ಕ್ಲಿಯರ್ ಆದ ಡೈರೆಕ್ಷನ್ ಸಿಗಲ್ಲ. ಓಕೆ, ಸೊ ನಮಗೆ ಈ ಲೆವೆಲ್ ಯಾವುದು ಸ್ಟ್ರಾಂಗ್ ಇರಲ್ಲ. ಸೊ ಇವತ್ತಿನ ಸಿನಾರಿಯೋದಲ್ಲಿ ಈ ಲೆವೆಲ್ ಯಾವುದು ಸ್ಟ್ರಾಂಗ್ ಇರಲ್ಲ. ಸೊ ಆ ರೀಸನಿಂದ ಮಾರ್ಕೆಟಲ್ಲಿ ನಮಗೆ ಸೊ ಡೌನ್ ಸೈಡ್ ಮೂವ್ಮೆಂಟ್ ಹೋಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಓಕೆನಾ? ಡೌನ್ ಸೈಡ್ ಮೂವ್ಮೆಂಟ್ ಹೋಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಈ ಕ್ಯಾಂಡಲ್ನ ಅಬ್ಸರ್ವ್ ಮಾಡಿ. ಸೊ ಈ ಕ್ಯಾಂಡಲ್ನ ಅಬ್ಸರ್ವ್ ಮಾಡಿ. ಓಕೆ, ಸೊ ನಮಗೆ ನಿಮಗೆ ಈ ಥರ ಟಾರ್ಗೆಟ್ ಕೊಟ್ಟಾಗ ಅದು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ಇನ್ ಕೇಸ್ ಮಾರ್ಕೆಟಲ್ಲಿ ಫಿಫ್ಟಿ ಫಿಫ್ಟಿ ಅಂತ ಹೇಳಿದಾಗ, ಫಿಫ್ಟಿ ಫಿಫ್ಟಿ ಅಂತ ಅನಿಸಿದಾಗ, ಇಲ್ಲ ಫಿಫ್ಟಿ ಫಿಫ್ಟಿ ಸಿನಾರಿಯೋ ಕಂಡಾಗ, ಸೊ ಈ ಥರ ನಿಮಗೆ ಟಾರ್ಗೆಟ್ ಚಾರ್ಟ್ ಹಾಕಿರಲ್ಲ. ಸೊ ಜಸ್ಟ್ ಅಬ್ಸರ್ವ್ ಮಾಡಿ, ಪ್ರೀಮಿಯಂ ಗ್ರೂಪ್ ಅಥವಾ ಪಬ್ಲಿಕ್ ಗ್ರೂಪಲ್ಲಿ ಅಬ್ಸರ್ವ್ ಮಾಡಿ. ಓಕೆನಾ? Trading is very simple. Okay, ನೋಡಿ ಮಾರ್ಕೆಟಲ್ಲಿ there are two scenario ಮಾರ್ಕೆಟಲ್ಲಿ ಆಗೋದು. ಆ ಸಿನಾರಿಯೋ ಯಾವ ಥರ ಅಂತ ಹೇಳ್ತೀನಿ ನೋಡಿ. ಸೊ ಈ ಲೆವೆಲ್ಸಲ್ಲಿ ನಮಗೆ ಡಿಮ್ಯಾಂಡ್ ಇದೆ, ರೈಟ್? ಓಕೆನಾ? ಎಸ್ಟರ್ಡೇ ಮಾರ್ಕೆಟ್ ಈ ಲೆವೆಲಿಂದಲೇ ಬೌನ್ಸ್ ಆಗುತ್ತೆ, ರೈಟ್? ಸೊ ಇವತ್ತು ಸಹ ಮಾರ್ಕೆಟ್ ನೋಡಿ ಈ ಲೆವೆಲಿಗೆ ಬಂದು ಬೌನ್ಸ್ ಆಗಬೇಕಿತ್ತು, ಬಟ್ ಸ್ವಲ್ಪ ಅಡ್ವಾನ್ಸ್ ಆಗಿ ಬೌನ್ಸ್ ಆಗುತ್ತೆ. ಸಿ, ಇಲ್ಲಿ ಕ್ಲಿಯರ್ ಆಗಿ ಬೈಯರ್ಸು ಟ್ರ್ಯಾಪ್ ಆಗಿರೋದಿರ ಆಗಿರಲ್ಲ. ಸೊ ಆಗಿದ್ರೆ ಮಾತ್ರ ಮಾರ್ಕೆಟ್ ಕ್ಲಿಯರ್ ಆಗಿ ಡೌನ್ ಸೈಡ್ ಬರ್ತಾ ಇತ್ತು. ಸೊ ಆಗ ಆಗದೇ ಇರೋ ಕಾರಣ ಮಾರ್ಕೆಟ್ ಒನ್ ಮೋರ್ ಟೈಮ್ ಬೈಯರ್ಸ್ನ ಟ್ರ್ಯಾಪ್ ಮಾಡಿಕೊಂಡು ಡೌನ್ ಸೈಡ್ ಬರುತ್ತೆ. ಸಿಂಪಲ್. ಓಕೆ, ಸೊ ನೋಡಿ ಇಷ್ಟು ಸ್ಟ್ರಾಂಗ್ ಆಗಿ ಬೈಯಿಂಗ್ ಬಂದವರು ಡೇಸ್ ಹೈ ಬ್ರೇಕ್ ಆದ ತಕ್ಷಣವೇ, ಇವತ್ತು ದಿನದ ಹೈ ಬ್ರೇಕ್ ಆದ ತಕ್ಷಣ ಮಾರ್ಕೆಟ್ ರಿವರ್ಸಲ್ ಆಗ್ತಾ ಇದೆ. ಸಿಂಪಲ್. ಆರ್ಡರ್ ಫ್ಲೋ ಅಂತ ಹೇಳಿದ್ರೆ ರಿವರ್ಸಲ್. ಓಕೆನಾ? ನೋಡಿ ಈ ಲೆವೆಲಲ್ಲಿ ಮಾರ್ಕೆಟ್ ರಿಜೆಕ್ಷನ್ ಆಗ್ತಾ ಇದೆ. ಸೊ ನೋಡಿ ಯಾವ ಥರ ಸ್ಟ್ರಾಂಗ್ ಬೈಯರ್ಸ್ ಇದ್ದಾರೆ. So buyers buyers buyers. So ಇಲ್ಲಿ ಓಕೆನಾ? ಸೊ ಇದನ್ನ ಅಬ್ಸರ್ವ್ ಮಾಡಿ, ಕ್ಲಿಯರಾಗಿ ಅಬ್ಸರ್ವ್ ಮಾಡಿ. ಸೊ ಈ ಕ್ಯಾಂಡಲ್ನ ಅಬ್ಸರ್ವ್ ಮಾಡಿ ನೋಡಿ, ಸೆಲ್ಲಿಂಗ್ ಯಾವ ಥರ ಬರ್ತಾ ಇದೆ ಈ ಕ್ಯಾಂಡಲಲ್ಲಿ. See again one more scenario ಮಾರ್ಕೆಟಲ್ಲಿ. ಓಕೆ, ವಿ ಆಫ್ ಹಾಕೋಣ, ವಿ ವ್ಯಾಪ್.
ಓಕೆ, ಈ ಸೆಲ್ಲಿಂಗ್ ಬಂದರೂ ಸಹ ಮಾರ್ಕೆಟಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಬೌನ್ಸ್ ಆಗುತ್ತೆ ವಿ ಆ್ಯಪಿಂದ. Next days high one more time break ಆದಾಗ ಮಾತ್ರ ನಿಮಗೆ ಸ್ಟ್ರಾಂಗ್ ಸೆಲ್ಲಿಂಗ್ ಸಿಗುತ್ತೆ. ಓಕೆ, ಇದು ಜಸ್ಟ್ ಸ್ಕ್ಯಾಲ್ಪಿಂಗ್ ಆಗುತ್ತೆ. ಬೇಕಾದರೆ ಇಲ್ಲಿ ನಿಮಗೆ ಕನ್ಫರ್ಮೇಷನ್ ಸಿಕ್ತು ಅಂತ ಹೇಳಿದ್ರು ಕೂಡ ನೀವು ಸೆಲ್ಲಿಂಗ್ ಮಾಡಿದರೆ just ten to twenty points maximum ಅಂದರೆ ಟೆನ್ ಟು ಟ್ವೆಂಟಿ ಪಾಯಿಂಟ್ಸ್ ಸಿಗೋ ಚಾನ್ಸಸ್ ಇರುತ್ತೆ. ಸೊ ಸಮ್ಟೈಮ್ಸ್ ಮಾರ್ಕೆಟಲ್ಲಿ ಮೂವ್ಮೆಂಟ್ ವಾಲಟಿಲಿಟಿ ಇದ್ದಾಗ ಮಾರ್ಕೆಟಲ್ಲಿ ಈ ಥರ ಜಿಗ್ಜಾಗ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದು ಬಿಟ್ಟರೆ ನಿಮಗೆ ಬಿಗ್ ಮೂವ್ಮೆಂಟ್ ಸಿಗಲ್ಲ ಈ ಲೆವೆಲಲ್ಲಿ. ಓಕೆ, ಅಥವಾ ಸ್ವಲ್ಪ ಇವತ್ತು ನಮಗೆ ವೈಟ್ ಸಿ ಪಿ ಆರ್ ಇರೋದ್ರಿಂದ ಮಾರ್ಕೆಟಲ್ಲಿ ಅಗೇನ್ ಈ ಥರ ಆಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಈ ವಿ ಆಪ್ ಲೆವೆಲ್ನ ಅಬ್ಸರ್ವ್ ಮಾಡಿ. One more time market days ಹೈನ ಬ್ರೇಕ್ ಆಗಬೇಕು. ಬ್ರೇಕ್ ಆದಮೇಲೆ ನೀವು ಸೆಲ್ಲಿಂಗ್ನ ಹುಡುಕಿ ಸೆಲ್ಲಿಂಗ್ ಸೈಡ್ ನಿಮಗೆ ಒಳ್ಳೆ ಬ್ಯೂಟಿಫುಲ್ ಆದ ಟ್ರೇಡ್ ಸಿಗುತ್ತೆ. ಓಕೆನಾ? ಒನ್ ಮೋರ್ ಟೈಮ್ ಈ ಸಿನಾರಿಯೋ ಇದೆ ಅಲ್ವಾ, ಈ ಸಿನಾರಿಯೋ ನಿಮಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ನೆಕ್ಸ್ಟ್ ನಾವು ಆರ್ಡರ್ ಫ್ಲೋನಲ್ಲಿ ನೋಡಿದರೆ ಓಕೆ ನೋಡಿ, ಇಲ್ಲಿ ನಮಗೆ ಸೆಲ್ಲಿಂಗ್ ಬರ್ತಾ ಇದೆ, ರೈಟ್? ಈ ಕ್ಯಾಂಡಲಲ್ಲಿ ಸೆಲ್ಲಿಂಗ್ ತೋರಿಸ್ತಾ ಇದೆ. ಓಕೆ, ವೇಟ್ ಮಾಡಿ ನೋಡಿ. ಒನ್ ಮೋರ್ ಟೈಮ್ ಡೇಸ್ ಹೈನ ಬ್ರೇಕ್ ಆಗಿ ಮಾರ್ಕೆಟ್ ಕೆಳಗಡೆ ಬಂತು ಅಂತ ಹೇಳಿದರೆ ಗುಡ್ ಮೂಮೆಂಟ್ ಸಿಗುತ್ತೆ ಸೆಲ್ಲಿಂಗ್ ಸೈಡಲ್ಲಿ. ಓಕೆ, ಇಲ್ಲ ಅಂತ ಹೇಳಿದರೆ ವಿ ಆ್ಯಪಿಂದ ಮಾರ್ಕೆಟ್ ಏನಾಗುತ್ತೆ, ಈ ಥರ ಹೋಗಿ ಬರುತ್ತೆ. Any doubts? So market level to level work ಆಗೋದ್ರಿಂದ ಲೆವೆಲ್ನ ತುಂಬ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ನೀವು. ಓಕೆ, ಇದು ಸೆಲ್ಲಿಂಗ್ ಇದೆ ನೋಡಿ, ನೀವು ಸ್ಕ್ಯಾಲ್ಪಿಂಗ್ ಮಾಡೋರು. ಸೊ ಈ ಕ್ಯಾಂಡಲ್ನ ಸ್ಟಾಪ್ ಲಾಸ್ ಅಂತ ತಗೊಂಡು, ಈ ಕ್ಯಾಂಡಲ್ ಹೈನ ಸ್ಟಾಪ್ ಲಾಸ್ ಅಂತ ತಗೊಂಡು ಜಸ್ಟ್ ಪುಲ್ ಬ್ಯಾಕಲ್ಲಿ ನೀವು ಟೆನ್ ಟ್ವೆಂಟಿ ಪಾಯಿಂಟ್ನ ಕ್ಯಾಚ್ ಮಾಡ್ಕೊಳ್ಬೋದು. ಸೊ ಇದು ಲಾಜ್ ಮ್ಯಾಜಿಕ್ ಅಲ್ಲ, ಜಸ್ಟ್ ಲಾಜಿಕ್. ಓಕೆ, ಈ ಕ್ಯಾಂಡಲ್ನ ಸ್ಟಾಪ್ ಲಾಸ್ ಹೈನ ಸ್ಟಾಪ್ ಲಾಸ್ ಅಂತ ತಗೊಂಡು, ಓಕೆ ಹೈನ ಸ್ಟಾಪ್ ಲಾಸ್ ಅಂತ ತಗೊಂಡು ಜಸ್ಟ್ ಓಕೆನಾ, ಈ ಕ್ಯಾಂಡಲ್ ಸೆಲ್ಲಿಂಗ್ ಕನ್ಫರ್ಮೇಷನ್ ಇದೆ, ಸ್ಮಾಲ್ ಕನ್ಫರ್ಮೇಷನ್. ಓಕೆ, ನೀವು ಸ್ಕ್ಯಾಲ್ಪಿಂಗ್ ಮಾಡ್ತೀರಾ, ಸ್ಕ್ಯಾಲ್ಪಿಂಗ್ ಮಾಡ್ಕೊಳ್ಳಿ. ಓಕೆ ನೋಡಿ, ಆ ಕ್ಯಾಂಡಲ್ ಲೋ ಇಂದ ನಿಮ್ಗೆ ಎಷ್ಟು ಪಾಯಿಂಟ್ ಸಿಗ್ತಾ ಇದೆ ಇನ್ ಫ್ಯೂಚರಲ್ಲಿ, ಆಪ್ಷನಲ್ಲಿ ಎಷ್ಟು ಸಿಗ್ತಾ ಇದೆ. ಓಕೆನಾ? ಸೊ ಇದೆಲ್ಲ ಲಾಜಿಕ್ ಅಷ್ಟೇ. ಸೊ ಮಾರ್ಕೆಟಲ್ಲಿ ಕನ್ಫರ್ಮೇಷನ್ ಬಂದಾಗ ಯಾವ ಥರ ಟ್ರೇಡ್ ಮಾಡಬೇಕಂತ ಹೇಳಿ. ಓಕೆನಾ? ಸ್ಟಾಪ್ ಲಾಸ್ ಎಷ್ಟಾಗಿರುತ್ತೆ ನಿಮಗೆ? ಓಕೆ, ಸ್ಟಾಪ್ ಲಾಸ್ ಎಷ್ಟಾಗಿರುತ್ತೆ? Stop loss just forty five points. ನಿಮಗೆ ಪ್ಲಸ್ಸಲ್ಲಿ ಎಷ್ಟರಲ್ಲಿ ಓಡ್ತಾ ಇದೆ? ಪ್ಲಸ್ ಓಕೆ, ಆ ಕ್ಯಾಂಡಲ್ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿ. ಸೊ ಟೆನ್ ಟ್ವೆಂಟಿ ಪಾಯಿಂಟ್ನ ಕ್ಯಾ ಸ್ಕ್ಯಾಲ್ಪಿಂಗ್ ಮಾಡಬೇಕು, ಕ್ವಿಕ್ ಸ್ಕ್ಯಾಲ್ಪಿಂಗ್ ಅಂತ ಹೇಳ್ತೀವಲ್ವ. ನೋಡಿ, ಆಲ್ಮೋಸ್ಟ್ ತರ್ಟಿ ಪಾಯಿಂಟ್ ಸಿಗ್ತಾ ಇದೆ, ರೈಟ್?
ಇದೆಲ್ಲ ನಾವು ಅಬ್ಸರ್ವ್ ಮಾಡಲೇಬೇಕು ಮಾರ್ಕೆಟಲ್ಲಿ. ಸ್ಕ್ಯಾಲ್ಪಿಂಗ್ ಸ್ಕ್ಯಾಲ್ಪಿಂಗ್ ಫಸ್ಟ್ ಟೈಮ್ ಮಾರ್ಕೆಟಲ್ಲಿ ಎನ್ ಶೇಪ್ ಎನ್ ಶೇಪ್ ಈ ಥರ ಆದಾಗ ನೀವು ಸ್ಕ್ಯಾಲ್ಪಿಂಗ್ ಮಾಡಿ. ಓಕೆ, ಇದು scalping area. One more time high break ಆಗಿ ಮಾರ್ಕೆಟಲ್ಲಿ ಬಂದಾಗ ಬಿಗ್ ಮೂಮೆಂಟ್ ಸಿಗುತ್ತೆ ಡೌನ್ ಸೈಡ್, ರೈಟ್? ನೋಡಿ, ನಿಮಗೆ almost thirty thirty five point ಸಿಗ್ತಾ ಇದೆ ಇಲ್ಲಿ. ಓಕೆ, ಸ್ಕ್ಯಾಲ್ಪಿಂಗ್ ಅಂದರೆ ಗೊತ್ತಲ್ವಾ, ಟೆನ್ ಟ್ವೆಂಟಿ ಪಾಯಿಂಟ್ಸ್ ಕ್ಯಾಚ್ ಮಾಡಿ ಗ್ರೂಪಲ್ಲಿ ಹಾಕ್ತೀವಲ್ವಾ. ಓಕೆ, ಸೊ ಮಾ trading is very simple. Okay, ನೋಡಿ ಫಾರ್ಟಿ ಪಾಯಿಂಟ್ಸ್ ಸಿಗ್ತಾ ಇದೆ, ಫಾರ್ಟಿ ಪಾಯಿಂಟ್ಸ್. ಸಿ ಲೈವಲ್ಲಿ. ಓಕೆ, ಹೈ ರಿವಿಸಿಟ್ ಮಾಡುತ್ತಾ. ಸಿ ಸೊ ಮಾರ್ಕೆಟಲ್ಲಿ ಇವತ್ತು ವೈಟ್ ಸಿ ಪಿ ಆರ್ ಇರೋದ್ರಿಂದ ವಾಲಟಿಲಿಟಿ ಈ ಥರ ಕ್ರಿಯೇಟ್ ಆಗುತ್ತೆ. ಸಪೋಸ್ ಸ್ಟ್ರೈಕ್ ಪ್ರೈಸ್ ಹೇಳಿ, ಸ್ಟ್ರೈಕ್ ಪ್ರೈಸ್. ಸೊ ನೋಡ್ರಿ, ಆಲ್ರೆಡಿ ಮೂವ್ಮೆಂಟ್ ಆಗಿದೆ. ನೀವು ಯಾವ ಥರ ಅಂತ ಹೇಳಿದ್ರೆ ವಿ ಆ್ಯಪ್ನ ಮಾರ್ಕೆಟ್ ಏನಾದರೂ ರೆಸ್ಪೆಕ್ಟ್ ಮಾಡ್ತು ಅಂತ ಹೇಳಿದರೆ ಸ್ಟ್ರಾಂಗ್ ಆಗಿ, ಸಿ ಈ ಲೆವೆಲ್ನ ಮಾರ್ಕೆಟ್ ಏನಾದರೂ ರೆಸ್ಪೆಕ್ಟ್ ಮಾಡ್ತು ಅಂತ ಹೇಳಿದರೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಹೈನ ರಿವಿಸಿಟ್ ಮಾಡುತ್ತೆ. ರೆಸ್ಪೆಕ್ಟ್ ಮಾಡಿಲ್ಲ ಅಂತ ಹೇಳಿದರೆ ಫಸ್ಟ್ ಹಾಫಲ್ಲಿ ಮಾರ್ಕೆಟ್ ಹಂಡ್ರೆಡ್ ಪರ್ಸೆಂಟ್ ರಿವಿಸಿಟ್ ಮಾಡಲ್ಲ. See, there are two possibilities. Okay, two ಪಾಸಿಬಿಲಿಟೀಸನ್ನು clear ಆಗಿ ಅರ್ಥ ಮಾಡ್ಕೊಳ್ಬೇಕು ನೀವು. ಓಕೆ, ಮಾರ್ಕೆಟಲ್ಲಿ most of the time most of the time ಆಗೋ ಸಿನಾರಿಯೋ ಅಂತ ಹೇಳಿದರೆ, ಸಿ ವಿ ಆ್ಯಪಿಂದ ಮಾರ್ಕೆಟ್ ಮೇಲಕ್ಕೆ ಹೋಗುತ್ತೆ ಅಗೇನ್. ಸೊ ಈ ವಿ ಆ್ಯಪಿಂದ ಮಾರ್ಕೆಟ್ ಮೇಲಕ್ಕೆ ಹೋಗುತ್ತೆ, ಓಕೆನಾ? ಹೋಗಿ ಡೇಸ್ ಐನ ವಿ ಆ್ಯಪು ನಮಗೆ ಡಿಪೆಂಡ್ ಮಾಡಿಕೊಂಡ್ರೆ ಮಾತ್ರ, ಡಿಪೆಂಡ್ ಮಾಡ್ಕೊಂಡಿಲ್ಲ ಅಂದರೆ ಮಾರ್ಕೆಟ್ ಡೇಸ್ ಲೋನ ಬ್ರೇಕ್ ಆಗಿ ನಮಗೆ ಡಿಮ್ಯಾಂಡ್ ಝೋನ್ ಇದೆ ಅಲ್ವಾ, ಈ ಡಿಮ್ಯಾಂಡ್ ಝೋನ್ವರೆಗೂ ಬರೋ ಚಾನ್ಸಸ್ ಇರುತ್ತೆ. ಓಕೆ, ಈ ಡಿಮ್ಯಾಂಡ್ ಝೋನ್ವರೆಗೂ ಬರೋ ಚಾನ್ಸಸ್ ಇರುತ್ತೆ. ಸಪೋಸ್ ಈ ವಿ ಆ್ಯಪ್ ನಮಗೆ ಡಿಪೆಂಡ್ ಮಾಡ್ಕೊಳ್ತಂದರೆ ಈ ಕ್ಯಾಂಡಲ್ ಅಥವಾ ನೆಕ್ಸ್ಟ್ ಕ್ಯಾಂಡಲಲ್ಲಿ ಮಾರ್ಕೆಟ್ ಹಂಡ್ರೆಡ್ ಪರ್ಸೆಂಟ್ ಡೇಸ್ ಐನ ರಿವಿಸಿಟ್ ಮಾಡುತ್ತೆ. ಜಸ್ಟ್ ನೋಡಿ, ಯಾವುದೇ ಆಗಲಿ ನಿಯರ್ ಬೈ ಸ್ಟ್ರೈಕ್ ಪ್ರೈಸ್ ಇರುತ್ತಲ್ವ, near by strike price. So market ಎಷ್ಟರಲ್ಲಿ ಓಡ್ತಾ ಇದೆ, fifty two thousand two eighty three hundred ಅಥವಾ ಟೂ ಫಿಫ್ಟಿ, ಟೂ ಹಂಡ್ರೆಡ್ನ ಪಿನ ಅಬ್ಸರ್ವ್ ಮಾಡಬೇಕು ನೀವು. ಸೊ ನಿಮಗೆ ಆಲ್ಮೋಸ್ಟ್ ನೋಡಿ ಸ್ಕ್ಯಾಲ್ಪಿಂಗ್ ಆಗಿ ಸ್ಕ್ಯಾಲ್ಪಿಂಗ್ ಅಂತ ಹೇಳಿದರೆ ಟೆನ್ ಟ್ವೆಂಟಿ ಪಾಯಿಂಟ್ಸ್, ಇಲ್ಲಿ ನಿಮಗೆ almost forty to fifty points movement ಆಗುತ್ತೆ, ಓಕೆನಾ?
Forty to fifty points movement ಆಗುತ್ತೆ. ಸ್ಟ್ರೈಕ್ ಪ್ರೈಸ್ ಅಂತ ಹೇಳಿದರೆ ಇಲ್ಲಿ ರನ್ನಿಂಗ್ ಪ್ರೈಸ್ ಏನಿರುತ್ತೆ ಅದನ್ನೇ ತೊಗೊಳ್ಳಿ, ರೌಂಡ್ ರೌಂಡ್ ನಂಬರ್ ತೊಗೊಳ್ಳಿ. Fifty two thousand two fifty ಇದೆ ಅಲ್ವಾ, ಟೂ ಹಂಡ್ರೆಡ್ ತೊಗೊಳ್ಳಿ. ಓಕೆ, ನೋಡಿ, ಮಾರ್ಕೆಟ್ ಏನಾದರೂ ವಿ ಆಪ್ನ ರೆಸ್ಪೆಕ್ಟ್ ಮಾಡಿಲ್ಲ ಅಂತ ಹೇಳಿದರೆ ರೆಸ್ಪೆಕ್ಟ್ ಮಾಡಿಲ್ಲ ಅಂತ ಹೇಳಿದರೆ ನಿಮಗೆ ಕ್ಲಿಯರ್ ಆಗುತ್ತೆ, ಡೇ ಸ್ಲೋ ಕ್ಲಿಯರ್ ಆಗುತ್ತೆ. ಓಕೆನಾ? ಸಿ, ಮಾರ್ಕೆಟ್ ಬೌನ್ಸ್ ಆಗುತ್ತಾ ಇಲ್ವಾ ಅಂತ ಹೇಳಿ ಡಿಸೈಡ್ ಮಾಡೋದು ವಿ ಆಪ್. ಓಕೆ, ವಿ ಆಪಲ್ಲಿ ಬೈಯರ್ಸು ನಿಮಗೆ ಸ್ಟ್ರಾಂಗಾಗಿ ಬಂದರು ಅಂತ ಹೇಳಿದರೆ ಮಾರ್ಕೆಟ್ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಡೇ ಸೈಡ್ನ ರಿವಿಸಿಟ್ ಮಾಡುತ್ತೆ. ಅಲ್ಲಿ ಬಂದಿಲ್ಲ ಅಂತ ಹೇಳಿದರೆ ಮಾರ್ಕೆಟ್ ಏನಾಗುತ್ತೆ, clear hundred percent market day ಸ್ಲೋನ clear ಮಾಡುತ್ತೆ, ಡೇ ಸ್ಲೋನ ಕ್ಲಿಯರ್ ಮಾಡುತ್ತೆ. ಅರ್ಥ ಮಾಡ್ಕೊಳ್ಳಿ ಟ್ರೇಡ್ನ. ಸಿಮ್ ಸಿನಾರಿಯೋ ಸಿಂಪಲ್ ಇರುತ್ತೆ. ಓಕೆ, ಸ್ಟ್ರಾಂಗ್ ಕನ್ಫರ್ಮೇಷನ್ ಎಲ್ಲಿ ಬರುತ್ತೆ ಅಬ್ಸರ್ವ್ ಮಾಡಿ, ಅಬ್ಸರ್ವ್ ಮಾಡಿ ಟ್ರೇಡ್ ಮಾಡಿ. ಓಕೆ, ನೋಡಿ, ಇಷ್ಟು ಸ್ಟ್ರಾಂಗ್ ಬೈಯಿಂಗ್ ಬಂದರೂ ಮಾರ್ಕೆಟ್ ಮೇಲಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿದರೆ ಸರ್ ಆರ್ಡರ್ ಫ್ಲೋನಲ್ಲಿ left side selling and right side buying. Okay, this left side ಇದು ಸೆಲ್ಲಿಂಗ್ ಇದೆ, ಇದು ಬೈಯಿಂಗ್ ಇದೆ. ಓಕೆನಾ? ಸೊ ಇದರಲ್ಲಿ ನಿಮಗೆ ಪ್ಯಾಸಿವ್ ಬೈಯರ್ಸ್ ಮತ್ತು ಪ್ಯಾಸಿವ್ ಸೆಲ್ಲರ್ಸ್ ಅಂತಲೂ ಬರ್ತಾರೆ. ಸೊ ನೀವು ಕ್ಲಿಯರಾಗಿ ಅದನ್ನ ಅಬ್ಸರ್ವ್ ಮಾಡಬೇಕು, ಕಲ್ತ್ಕೋಬೇಕು ಕ್ಲಿಯರಾಗಿ. ಸೊ ಈ ಥರ ಲೈಟ್ ಪಿಂಕ್ ಇರೋದಂತೆ ಅಂದರೆ ಏನು, ಲೈಟ್ ಗ್ರೀನ್ ಅಂತ ಇದ್ದರೆ ಏನು. ಸೊ ಇವರು ಪ್ಯಾಸಿವ್ ಬೈಯರ್ಸ್ ಮತ್ತು ಪ್ಯಾಸಿವ್ ಸೆಲ್ಲರ್ಸ್ ಅಂತ ಕರಿತೀವಿ. ಸೊ ಅವರು ಲಿಮಿಟ್ ಬೈ ಮತ್ತು ಸೆಲ್ ಆರ್ಡರ್ನ ಪ್ಲೇಸ್ ಮಾಡಿರ್ತಾರೆ. ಆ ಲೆವೆಲಿಗೆ ಬಂದಾಗ ಮಾರ್ಕೆಟಲ್ಲಿ ಆರ್ಡರ್ ಟ್ರಿಗರ್ ಆಗುತ್ತೆ. ನೋಡಿ, ಸಿಕ್ಸ್ ಹಂಡ್ರೆಡ್ ಲಾಟ್. ಓಕೆನಾ? ಯಾವ ಥರ ಸ್ಟ್ರಾಂಗ್ ಆರ್ಡರ್ ಟ್ರಿಗರ್ ಆಗ್ತಾ ಇದೆ ಜಸ್ಟ್ ಅಬ್ಸರ್ವ್ ಮಾಡಿ ನೋಡಿ. ಸಿ, ನಮಗೆ ಈ ಲೆವೆಲ್ಸಲ್ಲಿ ಏನಾಗುತ್ತೆ ಗೊತ್ತಾ, ಈಗ ನಮಗೆ ಡೇ ಲೋ ಕ್ಲಿಯರ್ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಡೇಸ್ ಲೋ.
ನೋಡಿ ಗ್ರೂಪಲ್ಲಿ ಹಾಕೋಣ. YouTube live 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 YouTube live share. Okay, so ನೋಡಿ ವಿ ಆ್ಯಪ್ ನಮಗೆ ಡಿಪೆಂಡ್ ಮಾಡ್ಕೊಳ್ತಿಲ್ಲ. ಸೊ ಅದು ನೆಕ್ಸ್ಟ್ ನಿಮಗೆ ಟಾರ್ಗೆಟ್ ಏನಾಗಿರುತ್ತೆ, ಡೇಸ್ ಲೋ. ಸಿ ಪ್ರತಿಯೊಂದು ಅಬ್ಸರ್ವ್ ಮಾಡಿ. Hi sir, hi Ramesh. So ನಮಗೆ ವಿ ಆ್ಯಪ್ ರೆಸ್ಪೆಕ್ಟ್ ಮಾಡ್ತಿಲ್ಲ ಅಂತ ಹೇಳಿದಾಗ ಮಾರ್ಕೆಟ್ ಏನಾಗುತ್ತೆ, ನೆಕ್ಸ್ಟ್ ಟಾರ್ಗೆಟ್ ಡೇಸ್ ಲೋ. ಓಕೆನಾ? ನೋಡಿ ಆಲ್ಮೋಸ್ಟ್ ನಿಮಗೆ ಸ್ಕ್ಯಾಲ್ಪಿಂಗ್ ಅಂತ ಹೇಳಿದರೆ ಫಿಫ್ಟಿ ಫೋರ್ ಪಾಯಿಂಟ್ ಸಿಗ್ತಾ ಇದೆ, one is to one. So one is to one target ಸಿಗ್ತಾ ಇದೆ. ಸೊ ಪ್ರತಿಯೊಂದು ಅಬ್ಸರ್ವ್ ಮಾಡಿ, ಪ್ರತಿಯೊಂದು ಅಪ್ಡೇಟ್ನ ಇನ್ಸ್ಟ್ಯಾಂಟಲ್ಲಿ ಅಬ್ಸರ್ವ್ ಮಾಡಿ ನೋಡಿ. ಸೊ ನೋಡಿ ಎಷ್ಟು ಪಾಯಿಂಟ್ ಸಿಗ್ತಾ ಇದೆ, ಯಾವ ಥರ ಸಿಗ್ತಾ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. Okay, seventy points. Patience ತುಂಬ ಬೇಕು ಮಾರ್ಕೆಟಲ್ಲಿ ಟ್ರೇಡ್ ಮಾಡ್ತೀವಿ ಅಂತ ಹೇಳಿದಾಗ ಪೇಷನ್ಸ್ ಬೇಕಾಗುತ್ತೆ. ಪೇಷನ್ಸ್ ಇಲ್ಲಾಂದರೆ ನೀವು ಟ್ರೇಡ್ ಮಾಡೋಕ್ಕಾಗಲ್ಲ. ಓಕೆ, ಲೈವ್ ಅಂತ ಕೊಟ್ಟಾಗ ಸ್ವಲ್ಪ ನೋಡಿ, ಲೈವಲ್ಲಿ ಬನ್ನಿ, ನಿಮಗೆ ಲೈವಲ್ಲೇ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಸೊ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡಿ. ನೋಡಿ ಡೇ ಸ್ಲೋ ಕ್ಲಿಯರ್ ಆಗುತ್ತೆ ಅಂತ ಹೇಳಿದೆ, ಡೇ ಸ್ಲೋ ಕ್ಲಿಯರ್ ಆಯಿತು, ಆಲ್ಮೋಸ್ಟ್ ಕ್ಲಿಯರ್ ಆಯಿತು. ಓಕೆನಾ? ಡೇ ಸ್ಲೋ ಕ್ಲಿಯರ್ ಆಯಿತು. ಸಿ ಇದು ಅಗೇನ್ ಮತ್ತೆ ಮಾರ್ಕೆಟ್ ಏನಕ್ಕೆ ಮೇಲೆ ಹೋಯ್ತು ಅಂತ ಹೇಳಿದರೆ ಇಲ್ಲಿ ಓಪನಿಂಗಲ್ಲಿ ಬೈಯರ್ಸ್ನ ಕ್ಲಿಯರ್ ಆಗಿ ಅವರು ಟ್ರ್ಯಾಪ್ ಮಾಡಿರಲ್ಲ. ಸೊ ಆ ರೀಸನಿಂದ ಒನ್ ಮೋರ್ ಟೈಮ್ ಮಾರ್ಕೆಟ್ನ ಇದು ಬೈಯರ್ಸ್ನ ಟ್ರ್ಯಾಪ್ ಮಾಡಿಕೊಂಡು ಮಾರ್ಕೆಟ್ ಕೆಳಗಡೆ ಬರುತ್ತೆ. ಓಕೆನಾ? ಸಿಂಪಲ್ ಅಲ್ವಾ? ನಮಗೆ ಟಾರ್ಗೆಟ್ ಅಂತ ಹೇಳಿದರೆ ಈ ಡಿಮ್ಯಾಂಡ್ ಝೋನ್ ಬಂದಿತ್ತಲ್ವಾ, ಪ್ರೀವಿಯಸ್ ಡಿಮ್ಯಾಂಡ್ ಝೋನ್, ಈ ಲೆವೆಲಲ್ಲಿ ನಮಗೆ ಟಾರ್ಗೆಟ್. ಸೊ ನೋಡಿ ನೀವು ಕಂಪೇರ್ ಮಾಡಿ ನೋಡಿ ನಿಮಗೆ ಸ್ಟಾಪ್ ಲಾಸ್ ಎಷ್ಟಾಗುತ್ತೆ. ಸೊ ಈ ಕ್ಯಾಂಡಲ್ ಕನ್ಫರ್ಮೇಷನ್ ಕ್ಯಾಂಡಲ್ ಹೈ ಅಂತ ಹೇಳಿದರೆ fifty two fifty two to hundred ಹೋಗಿದೆ points. One one is to two clear ಆಗಿ ಸಿಗ್ತಾ ಇದೆ, ರೈಟ್?
Simple strategy. So ಇದು ಕಾಂಪ್ಲಿಕೇಟೆಡ್ ಇಲ್ಲ. ಸೊ ಪ್ರತಿಯೊಬ್ಬರು ಕಲ್ತ್ರೆ ಅನಾಲಿಸಿಸ್ ಮಾಡ್ತೀರಿ, ಇಂಡಿಪೆಂಡೆಂಟ್ ಆಗಿ ಟ್ರೇಡ್ನ ಮಾಡ್ತೀರಿ, ರೈಟ್? ಸೊ ಪ್ರತಿ ಸಲನೂ ಆರ್ಡರ್ ಫ್ಲೋ ನೀವು ನೋಡಬೇಕಂತೇನಿಲ್ಲ. ಹೈ ಮತ್ತು ಲೋ ಮತ್ತು ಓಪನಿಂಗಲ್ಲಿ ಆರ್ಡರ್ ಫ್ಲೋ ಚೆಕ್ ಮಾಡಿ, ಆಮೇಲೆ ರಿಮೈನಿಂಗ್ ಟ್ರೇಡಿಂಗ್ ವ್ಯೂ ಚಾರ್ಟಲ್ಲಿ ಟಾರ್ಗೆಟ್ನ ಸೆಟ್ ಮಾಡ್ಕೊಳ್ಳಿ. ಸೊ ಟಾರ್ಗೆಟ್ ಎಲ್ಲಿಂದ ಎಲ್ಲಿವರೆಗೆ ಹೋಗ್ಬೋದು. ಸೊ ಮಾರ್ಕೆಟ್ ಏನು ಹೇಳ್ತೀನಲ್ವಾ, ಲೆವೆಲ್ ಟು ಲೆವೆಲ್. ಸೊ ಈ ಲೆವೆಲ್ ಇತ್ತಲ್ವಾ, ಇದು weak level. So again market ಏನಾಗುತ್ತೆ, ರಿವಿಸಿಟ್ ಮಾಡಿ ಕೆಳಗಡೆ ಬರುತ್ತೆ. ಸೊ ಇದು ಸ್ಟ್ರಾಂಗ್ ಲೆವೆಲ್. ಸೊ ಮಾರ್ಕೆಟ್ ಇಲ್ಲಿ ಒನ್ ಒನ್ ಟೈಮ್ ರೆಸ್ಪೆಕ್ಟ್ ಮಾಡಿದೆ. ಆ್ಯಂಡ್ ಅಗೇನ್ ಈ ಲೆವೆಲ್ಸಲ್ಲಿ ಬಂದಾಗ almost sixty to seventy percent chances ಇರುತ್ತೆ ರೆಸ್ಪೆಕ್ಟ್ ಮಾಡೋ ಚಾನ್ಸಸ್, ಓಕೆನಾ? ಸಿ ಈ ಲೆವೆಲ್ ಏನಾದರೂ ನಿಮಗೆ ಬ್ರೇಕ್ ಆಗಬೇಕು ಅಂತ ಹೇಳಿದರೆ ಸ್ಟ್ರಾಂಗ್ ಸೆಲ್ಲಿಂಗ್ ಬರುತ್ತೆ ನೋಡಿ, ಬಿಗ್ ಬಿಗ್ ಕ್ಯಾಂಡಲ್ ಬರುತ್ತೆ. ಸೊ ಇಲ್ಲಿ ಯಾವ ಥರ ಕ್ಯಾಂಡಲ್ ಬಂದಿದೆ ಅದೇ ಥರ ಬಿಗ್ ಬಿಗ್ ಕ್ಯಾಂಡಲ್ ಬರುತ್ತೆ. Okay, any doubts? See, market ಮೇಲಕ್ಕೆ ಹೋಗ್ತಿದೆ ಅಂತ ಹೇಳಿದರೆ ಏನಕ್ಕೆ ಹೋಗ್ತಾ ಇದೆ, ಕೆಳಗಡೆ ಬರ್ತಾ ಇದೆ ಅಂತ ಹೇಳಿದರೆ ಏನಕ್ಕೆ ಬರ್ತಾ ಇದೆ. ಸೊ ಬರುತ್ತೆ ಅಂತ ಹೇಳಿದ್ರು ಕೂಡ ಯಾವ ಯಾವ ಥರ ಬರುತ್ತೆ. So without confirmation or with confirmation. With ಕನ್ಫರ್ಮೇಷನಲ್ಲಿ entry ತೊಗೊಳ್ಳೋಣ, ವಿತೌಟ್ ಕನ್ಫರ್ಮೇಷನಲ್ಲಿ ನೋ ಎಂಟ್ರಿ, ಓಕೆನಾ? ಸೊ ವಿಡಿಯೋನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ನಿಮಗೆ ಈ ಕ್ಯಾಂಡಲ್ ಕನ್ಫರ್ಮೇಷನ್ ಕ್ಲೋಸ್, ಈ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ನಿಮ್ಗೆ ಹೇಳಿದೆ ಇದು ಕನ್ಫರ್ಮೇಷನ್ ಇದೆ, ಈ ಕ್ಯಾಂಡಲ್ ಕೆಳಗಡೆ ನಾವು ಸೆಲ್ಲಿಂಗ್ ಹೋಗ್ಬೋದು ಅಂತ ಹೇಳಿ. ಸೊ ನಮಗೆ ಆಲ್ಮೋಸ್ಟ್ ಎಷ್ಟು ಸಿಗುತ್ತೆ ಅಂತ ಹೇಳಿದರೆ ಹಂಡ್ರೆಡ್ ಪಾಯಿಂಟ್ ಸಿಗುತ್ತೆ. ಓಕೆ, ಸೊ ನಮಗೆ ಟಾರ್ಗೆಟ್ ನಮಗೆ ಓಕೆ, ನಾನು ಸ್ಕ್ಯಾಲ್ಪಿಂಗ್ ಅಂತ ಹೇಳ್ತೀನಿ, ಬಟ್ we app ಇದೆ ಅಲ್ವಾ ನೋಡಿ, ಈ ಲೆವೆಲ್ ಸಹ ಅಷ್ಟೇ ವಿ ಆ್ಯಪಿಗೆ ರೆಸ್ಪೆಕ್ಟ್ ಮಾಡಿ ಮಾರ್ಕೆಟ್ ಮೇಲೆ ಓಕೆ ಹೈನ ಕ್ಲಿಯರ್ ಮಾಡಿ ಕೆಳಗಡೆ ಬರುತ್ತೆ, right? So most of the time ಇದೇ ಸಿನಾರಿಯೋ ಮಾರ್ಕೆಟಲ್ಲಿ ಆಗುತ್ತೆ. ಈ ಸಿನಾರಿಯೋನ ನೆನ್ಪಿಟ್ಕೊಳ್ಳಿ, ಈ ಸಿನಾರಿಯೋನೇ ಮಾರ್ಕೆಟಲ್ಲಿ ಆಗೋದು. ಸೊ ಇದು ವೈಟ್ ಸಿ ಪಿ ಆರ್ ಇದ್ದಾಗ, ವೈಟ್ ಸಿ ಪಿ ಆರ್ ಇದ್ದಾಗ ಈ ಥರ ವಾಲಟಿಲಿಟಿ ಇರುತ್ತೆ. ಸೊ ನೀವು ವಿ ಆ್ಯಪ್ ಹತ್ರ ಮಾರ್ಕೆಟ್ ಯಾವ ಥರ ರೆಸ್ಪೆಕ್ಟ್ ಮಾಡ್ತಾ ಇದೆ ಅಂತ ಅಬ್ಸರ್ವ್ ಮಾಡಿ. ಸೊ ಆರ್ಡರ್ ಫ್ಲೋ ಯೂಸ್ ಮಾಡೋರೆಲ್ಲರೂ ಓಕೆ, ಈ ವಿ ಆ್ಯಪ್ ಹತ್ರ ಮಾರ್ಕೆಟ್ ಯಾವ ಥರ ನಿಮಗೆ ರೆಸ್ಪೆಕ್ಟ್ ಮಾಡುತ್ತೆ. ಸೊ ಅಲ್ಲಿ ನಮಗೆ ಪ್ಯಾಸಿವ್ ಬೈಯರ್ಸ್ ಬರ್ತಾ ಇದ್ದಾರೆ. ಸೊ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಸೆಲ್ಲಿಂಗ್ ಸೈಡ್ ಹೋದವರು ಕ್ವಿಕ್ ಸ್ಕ್ಯಾಲ್ಪಿಂಗ್ ಮಾಡ್ಕೊಳ್ಳಿ. ಸೊ ಬಂದಿಲ್ಲ, ವಿ ಆ್ಯಪ್ ಹೊಡೆಯೋ ಚಾನ್ಸಸ್ ಇದೆ ಅಂತ ಹೇಳಿದಾಗ ಡೇಟಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆವಾಗ ಏನು ಮಾಡ್ತೀರಾ ಅಂತ ಹೇಳಿ ಪೊಸಿಷನ್ನ ಹೋಲ್ಡ್ ಮಾಡಿ. ಎಲ್ಲಿವರೆಗೆ ಹೋಲ್ಡ್ ಮಾಡ್ತೀರಾ ಅಂತ ಹೇಳಿದ್ರೆ ಡೇ ಸ್ಲೋ. ಓಕೆ ನೋಡಿ, ಆಲ್ಮೋಸ್ಟ್ ಡೇ ಸ್ಲೋ ಕ್ಲಿಯರ್ ಆಗಿದೆ, ರೈಟ್? ನಿಮಗೆ ಎಲ್ಲ ಡ್ರಾಯಿಂಗ್ನ ಎರೇಸ್ ಮಾಡ್ತೀನಿ ನೋಡಿ. ಸೊ ನೋಡಿ, ಆಲ್ಮೋಸ್ಟ್ ಡೇ ಸ್ಲೋ.
See, wide C P R ಇರೋದ್ರಿಂದ ಮಾರ್ಕೆಟ್ ಇಷ್ಟೇ, ಮೇಲೆ ಕೆಳಗೆ ಮೇಲೆ ಕೆಳಗೆ. ಓಕೆನಾ? ಸಿಂಪಲ್ ಅಲ್ವಾ? ಸೊ ನಾವು ಈ ಥರ ವಾಲಟಿಲಿಟಿ ಮಾರ್ಕೆಟ್ ಇದ್ದಾಗೂ ಸಹ ಟ್ರೇಡ್ನ ಮಾಡಬಹುದು, ಮಾಡಬಹುದಲ್ಲ, ಲೈವಲ್ಲೇ ತೋರಿಸ್ತಾ ಇದ್ದೀನಲ್ವಾ, ಮಾಡಬಹುದು. Any doubts? ನೋಡಿ, ಬಾಟಮಲ್ಲಿ ಚೆಕ್ ಮಾಡಬೇಕು ನಾವು ಯಾವಾಗಲೂ ಬೈಯಿಂಗ್ ಮತ್ತು ಸೆಲ್ಲಿಂಗ್ನ. ಸೊ ಅಥವಾ ಮಾರ್ಕೆಟ್ ರಿವರ್ಸಲ್ ಆಗುತ್ತೋ ಇಲ್ವೋ ಅಂತ ಹೇಳಿ ಬಾಟಮಲ್ಲಿ ಚೆಕ್ ಮಾಡಬೇಕು, ಬಾಟಮ್ ಅಥವಾ ಟಾಪಲ್ಲಿ. ಸೊ ಈ ಕ್ಯಾಂಡಲ್ ಲೋನ ಮಾರ್ಕ್ ಮಾಡ್ತೀನಿ. ಓಕೆ, ಈ ಕ್ಯಾಂಡಲ್ ಲೋನ ಮಾರ್ಕ್ ಮಾಡ್ತೀನಿ. ಸೊ ನೋಡಿ, okay, nine twenty five. So ಇನ್ನು ಈ can days ಲೋನ ಮಾರ್ಕೆಟ್ ಬ್ರೇಕ್ ಮಾಡಿಲ್ಲ, ನಿಯರಲ್ಲಿ ಎಸ್ಕೇಪ್ ಆಗ್ತಾ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದರೂ ಈ ಲೋನ ಹೊಡಿತು ಅಂತ ಹೇಳಿದ್ರೆ ಒಂದು ಬಿಗ್ ಬರುತ್ತೆ, strong wick. So this is not strong buying and selling. ನೋಡಿ, ಕಾರ್ಟ್ನ ಚೆಕ್ ಮಾಡಿ, ಡೆಲ್ಟಾನ ಚೆಕ್ ಮಾಡಿ, ಡೆಲ್ಟಾ ಕಂಪ್ಲೀಟ್ ನೆಗೆಟಿವ್ ಇದೆ, ಬಟ್ ಕಾರ್ಟ್ನ ಚೆಕ್ ಮಾಡಿ. ಸೊ ಈ ಥರ ತೋರಿಸಿದಾಗ market one more time days ಲೋನ ರೀ ರಿವಿಸಿಟ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೀವು ಈ ಲೋನ್ನ ಬ್ರೇಕ್ ಆಯಿತು ಅಂತ ಹೇಳಿದಾಗ ಮಾರ್ಕೆಟಲ್ಲಿ ಚೇಂಜಸ್ನ ಅಬ್ಸರ್ವ್ ಮಾಡಬೇಕು. ಸೊ ಅಲ್ಲಿವರೆಗೂ ನೀವು ಚೇಂಜಸ್ನ ಅಬ್ಸರ್ವ್ ಮಾಡೋಕ್ಕಾಗಲ್ಲ, because in ಬಿಟ್ವೀನಲ್ಲಿ ನಾವು ಟ್ರೇಡ್ನ ಮಾಡಬಾರ್ದು. ಡೇಸ್ ಹೈ ಮತ್ತು ಡೇಸ್ ಲೋ, ಓಕೆ, ದಿನದ ಲೋ ಮತ್ತು ಹೈ, ಹೈ ಮತ್ತು ಲೋ ಒಂದು ಕ್ರಿಯೇಟ್ ಆದಾಗ ಈ ಹೈ ಮತ್ತು ಲೋ ಬ್ರೇಕ್ ಆಗೋವರೆಗೂ ನಾವು ಚೇಂಜಸ್ನ ಅಬ್ಸರ್ವ್ ಮಾಡಿದ್ರು ವೇಸ್ಟ್. ಓಕೆ, ಸೊ ನೀವು ಓಕೆ ಸ್ಕ್ಯಾಲ್ಪಿಂಗ್ ಮಾಡ್ತಾರೆ, ಟೆನ್ ಪಾಯಿಂಟ್ ಸಿಗುತ್ತೆ, ಟ್ವೆಂಟಿ ಪಾಯಿಂಟ್ ಸಿಗುತ್ತೆ ಅಂತ ಹೋಗಿ ಬಕ್ರ ಆಗ್ತೀರಾ ಅಷ್ಟೇ. ಎಕ್ಸಾಕ್ಟ್ ಆದ ಲೆವೆಲಲ್ಲಿ ನೀವು ಟ್ರೇಡ್ನ ಮಾಡಬೇಕು. ಸೊ ನೋಡಿ, ನಿಮಗೆ ಒಂದು ಲಾಜಿಕ್ ಅಂತ ಹೇಳಿದರೆ ಹೈ ಹೈ ಆ್ಯಂಡ್ ಲೋ, ಓಕೆನಾ? ಲೋನ ಬ್ರೇಕ್ ಆದಾಗ ಯಾವ ಥರ ಬೈಯಿಂಗ್ ಬರುತ್ತೆ ನೋಡಿ, ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಹೈನ ಬ್ರೇಕ್ ಆದಾಗ ಯಾವ ಥರ ಸೆಲ್ಲಿಂಗ್ ಬರುತ್ತೆ ಚೆಕ್ ಮಾಡ್ಕೊಳ್ಳಿ. ಸೊ ಆವಾಗ ನಮಗೆ ರಿವರ್ಸಲ್ ಸಿಗುತ್ತೆ. ಸೊ ಇಲ್ಲಿ ರಿವರ್ಸಲ್ ಸಿಗುತ್ತೆ. ಸೊ ಈ ಲೆವೆಲ್ ಸ್ಟ್ರಾಂಗ್ ಇರೋದ್ರಿಂದ ಮಾರ್ಕೆಟ್ ನಮಗೆ ಈ ಲೆವೆಲಿಂದ ರಿವರ್ಸಲ್ ಸಿಗೋ ಚಾನ್ಸಸ್ ತುಂಬ ಇರುತ್ತೆ.
ಕಾಟ್ ಅಂದರೆ ಕಮಿಟ್ಮೆಂಟ್ ಆಫ್ ಟ್ರೇಡರ್ಸ್, ಎಷ್ಟು ಜನ ಬೈ ಮಾಡ್ತಾ ಇದ್ದಾರೆ, ಸೆಲ್ಲರ್ಸ್ ಎಷ್ಟು ಜನ ಇದ್ದಾರೆ ಆ್ಯಂಡ್ ಬೈಯರ್ಸ್ ಎಷ್ಟು ಜನ ಇದ್ದಾರೆ, ಕಮಿಟ್ಮೆಂಟ್ ಆಫ್ ಟ್ರೇಡರ್ಸ್ ಅಷ್ಟೇ. ಸೊ ಅದನ್ನ ನಾವು ಯಾವ ಥರ ರೀಡ್ ಮಾಡ್ಬೇಕು ಅನ್ನೋದನ್ನ ನಾನು ನಿಮಗೆ ಕೋರ್ಸಲ್ಲಿ ತಿಳಿಸ್ಕೊಡ್ತೀನಿ. Okay, COT nothing but derivative of delta ಅಂತ ಕರಿಬೋದು. ಓಕೆ.